ಕಾಲು ಆಗಿರ್ತದ ಅಮ್ಮ ಅಳತಾರ.
ಆ ಏಳು ಮುಂದೆ ಅದನ್ನ ಕೈ ಬಡಿಸ್ಬಿಟ್ಟಾಳ.
ಕೈ ನೋಡು,
ಕಾಲಾಗ ನೀರು ಉಳಿಬಿಟ್ಟಾವ.
ಭಾಳ ಹಾತಪ್ಪ, ಅಷ್ಟು ಅಳಾತಿದ್ದೀವ ಗುಂಡು. ಆಪ ಕಣ್ಣು ನೋಡು ಹತ್ತತ್ತು ಹೆಂಗೋಗ್ಯಾವ ಬಂಗಾರ.
ಗುಳ್ಳಿ ಹಂಗ ಕಾಲಾಗ ನಾನು ಸುಟ್ಟಿತ್ತಲ್ಲ ಪೂರ ಹಂಗ ನೋಡು. ಅದು ಎಲ್ಲಿ ಸುಟ್ಟತ್ತೆ ಅನ್ನೋದು ಗೊತ್ತಾಗಿಲ್ಲ ಇವ್ರಿಗೆ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾವಂತೂ ಆರಾಮ ಇಲ್ಲ ಅಂದ್ಕೊಳ್ತೇವೆ ನೋಡ್ರಿ. ನೋಡ್ತಾ ಇದ್ರಲ್ಲ, ನಮ್ಮ ತನು ಪುಟಾಣಿ ಬಂದಾಳ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇದು ರವಿವಾರ ಸಾಯಂಕಾಲನ ರೀ ಸ್ನೇಹಿತರೆ, ಒಂದು ಏಳು ಗಂಟೆ ಸುಮಾರು ನೋಡ್ರಿ. ಆವಾಗನ ಬಂದ್ಲ ತನು, ಅಂದ್ರೆ ತಂಗಿ ಮನೆ ಒಳಗನೆ ಇದ್ಲ ಮಧ್ಯಾಹ್ನ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ. ಸೊ ತಂಗಿ ವಿಡಿಯೋ ಕಾಲ್ ಮಾಡಿದ್ಲು. ಸೊ ನೋಡಿದ ತಕ್ಷಣ ಅಂದ್ರೆ ಇಲ್ಲ ಪದ್ಧತಿ ಮನೆಗೆ ಹೋಗ್ತೀನಿ, ಪದ್ಧತಿ ಮನೆಗೆ ಹೋಗ್ತೀನಿ ಒಂದೇ ಆಟ ಮಾಡಿದ್ಲು. ಹೀಗಾಗಿ ಮಾಮ ಕರ್ಕೊಂಡು ಬಂದುಬಿಟ್ರು. ನಂತರದಲ್ಲಿ ಒಂದು ಎಂಟು ಗಂಟೆ ಸುಮಾರಿಗೆ ಬಿಸಿ ಬಿಸಿ ಚಪಾತಿ ಮಾಡ್ತಾಯಿದ್ಲು ಕಾವೇರಿ. ಮತ್ತು ಚಪಾತಿ ತಿಂತೀನಿ ಅನ್ನೋತ್ಲೆ ಹ್ಞೂ ಅಂದ್ಲು. ಮೊಸರು ಚಪಾತಿ ಅಂದ್ರೆ ಆಕಿಗೆ ಪಂಚಪ್ರಾಣ. ಸೊ ಹಾಕಿ ಕೊಟ್ಟಿನಿ, ತಿಂತಾ ಇದ್ದಾಳೆ. ಕೈ ಸ್ವಲ್ಪ ಕಡಿಮೆ ಆಗೈತೆ ರೀ ಪೇನ್, ಅಲ್ಲಿ ಒಂದೇ ಒಂದು ಗುಳ್ಳಿ ಆಗಿತ್ತು, ಹೀಗಾಗಿ ಒಂದಾದರೂ ದೊಡ್ಡ ಗುಳ್ಳಿ ಆಗಿತ್ತು ರೀ ಅದು, ಹೀಗಾಗಿ ಬ್ಯಾಂಡೇಜ್ ಮಾಡಿದರು. ಬಟ್ ಕಾಲಂತೂ ಮುಟ್ಟಿಸಿ ಕೊಡುವಳು, ಕಾಲಂತೂ ಭಾಳ ಅಂದ್ರೆ ಭಾಳ ನೋವೈತಿ. ಮತ್ತು ತಿನ್ನತ್ತಾಳೆ ನೋಡ್ರಿ, ಊಟ ಮಾಡ್ತಾ ಇದ್ದಾಳೆ. ರಾತ್ರಿ ರೀ ಇದು, ಸಂಡೇ ರಾತ್ರಿನ ನೋಡ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ ನಮ್ಮ ತನುನ, ಇಲ್ಲಾಂದ್ರೆ ಹಿಂಗೆ ಕುಂತಾಳನ್ರಿ ಒಂದೇ ಕಡೆ ಆಕಿ ಹಿಡಿಯೋದ ಹಿಡಿಯೋದ ಆಕಿನ. ಎಲ್ಲರೂ ಭಾಳ ಇಷ್ಟಪಡ್ತೀರಿ ಆ ಥರ ಆಕಿನ ನೋಡೋಕೆ. ಡಾನ್ಸ್ ಮಾಡೋದಾಗಿರ್ಬೋದು, ಆಕಿ ಸಾರಿ ಉಟ್ಕೊಳ್ಳೋದಾಗಿರ್ಬೋದು, ಆಕಿ ಆ್ಯಕ್ಟಿಂಗ್ ಆಗಿರ್ಬೋದು, ಆಕಿ ಸೋಗಾಗಿರ್ಬೋದು, ದಿಮಾಕ ಮಾಡ್ಕೋತ ನಾನಾರ ಹಂಗೆ ಅಂತಿದ್ದೆ, ಕೆಂಪವ್ವ ಎಷ್ಟು ಸೋಗು ಮಾಡ್ತೀನಿ ಅಂತ ಹೇಳಿ. ಈ ರೀತಿ ಆಕಿ ನೋಡೋಕೆ ಆಕತ್ತಿದ್ದಿಲ್ಲ ರೀ ಪಾಪ. ಭಾಳ ಅಂದ್ರೆ ಭಾಳ ಕಾಲು ನೋವು ಭಾಳ ಆಗೈತೆ ರೀ ಸ್ನೇಹಿತರೆ. ಮತ್ತು ಹೇಳ್ತೀನಿ ನಿಮ್ಗೆ ಏನಾಗಿತ್ತು ಏನಂತ ಹೇಳಿ. ವಿಡಿಯೋನ ಎಂಡೋರ್ಗೆ ನೋಡಿರಿ, ಯಾಕಂದ್ರೆ ಇದು ಮಂಡೇನೂ ಕಂಟಿನ್ಯೂ ಆಗ್ತೈತಿ ಲಾಗ್. ಆಕಿಗೆ ರಾತ್ರಿ ಊಟ ಮಾಡಿಸಿ ಅವ್ವನೂ ಬಂದಿದ್ಲು ಇಲ್ಲೇನ. ಸೊ ಅವ್ವನೂ ಇಲ್ಲೇ ಉಳ್ಕೊಂಡಿದ್ಲು. ಮತ್ತು ಇಲ್ಲೇನ ತನೂ ರಾತ್ರಿ ಇಲ್ಲೇ ಉಳ್ಕೊಂಡಿದ್ಲು. ಈಗ ಊಟ ಮಾಡಿಸಿ ಮೇನ್ ಅಂದ್ರೆ ಟ್ಯಾಬ್ಲೆಟ್ ರೀ. ಆಕಿ ಸಿರಪ್ ಕುಡಿತಾಳೆ ಸ್ನೇಹಿತರೆ, ಸಿರಪ್ದು ಏನೂ ಪ್ರಾಬ್ಲಮ್ ಇಲ್ಲ, ಎಷ್ಟರ ಕೊಡ್ರಿ ನೀವು ಸಿರಪ್, ಒಟ್ಟನು ಒಲ್ಲೆನಂಗಿಲ್ಲ, ಹಾಕಿ ಕೊಟ್ರೆ ತಾನೂ ಕುಡಿತಾಳೆ. ಬಟ್ ಟ್ಯಾಬ್ಲೆಟ್ ಐತೆ ನೋಡ್ರಿ, ಸ್ವಲ್ಪ ಕಹಿ ಬರ್ತಾವಲ್ಲ ಸ್ನೇಹಿತರೆ, ಟ್ಯಾಬ್ಲೆಟ್ ತೊಗೊಳಕ್ಕೆ ಒಲ್ಲೆ ಅಂತಾಳೆ. ಈಗ ಅದ ಒಂದು ಟಾಸ್ಕ್ ರೀ ನನಗೆ. ಈಗ ಆಕಿಗೆ ಊಟ ಮಾಡಿಸಿ ಮೊದಲೇ ಟ್ಯಾಬ್ಲೆಟ್ ಹಾಕ್ಬೇಕು ರೀ ಸ್ನೇಹಿತರೆ ನಾನು.
ಕುಂಟದು ಚಾಕು ಹೋಗು ಬಿಟ್ಟು ಆಡು ಮಿಂತಿ ಬೇಡಿ ಬೇಡ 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 ಎಳ ಆಡು ಒಂದು ದಿನ ಪಕಡ ಮಾಡಕು ಪುನಃ ಪಕಡ ಮಾಕು.
ಕಣ ಉಣಿಬೋಡ್ ಕಾಮ ಹೋಗೋಣ. A B C D E F G H I K L M N O P L M N O P Q R S T U V W X Y Z. A B C D A B C D. ಅತ್ತ.
ಹ್ಞೂ ಇಲ್ಲ.
ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ, ಮಣ್ಣಿನ ಈಚಾಡೆ ಬಿಟ್ಟು ಪೆಟ್ಟೆಯ ಕೊಡೆ ಕೊಡೆ, ಬಿಚ್ಚಿಡು ಬಂತು ಬಿಚ್ಚಿಡು, ಟೋಟು ಟೋಪಿ ತೆಗೆದು, ಬಾವಿ ನೀರು ಚೀರಿ, ಚೊಪ್ಪು ವಾಕ್ಯ ಹೊಗೆ ಹೊಗೆ ಅತ್ತ.
ಮತ್ತೆ
ಚಾಚು ಕರೋಡಿ.
ಮತ್ತೆ ಆ ಹಾಡು
ಅತ್ತದ.
ಬೇರೆದು.
ಕುಚೆ ಟನ್ ಟನ್ ಟಣ.
ಹ್ಞೂ
ಟೇಬು ತುಂಬ ತಪ್ಪೈದಿದೆ ನೀನಿದೆ ನೆಂಪಾಗೋಳ.
ನೆನ್ಪು ಮಾಡು.
ನಿಂಗೂ ನಿಂಗೂ ನೆಂಪಾಗೋಳೆ.
ಹ್ಞೂ
ಹಾಂ, ಎಸ್.
ಹಿಂಗೆ ಹಿಡ್ಕೊಂಡಿಟ್ಟೆ. ಹ್ಞೂ ಹ್ಞೂ ಹಾಡಿ.
ಹ್ಞೂ ಹಾಂ ತುಳಸ.
ಸ್ನೇಹಿತರೆ ನೋಡಿದ್ರಲ್ಲ, ಅಷ್ಟು ನೋವಿನಾಗೂ ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂಥೇಳಿ, ಸ್ಟ್ರಾಂಗ್ ಇದ್ದಾಳೆ ಕರೆ ಹೇಳ್ಬೇಕಂದ್ರೆ. ಅನ್ ಅದ್ರಾಗನ ಕುಣಿಯೋದು, ಅದ್ರಾಗನ ಹಾಡೋದು ಎಲ್ಲನೂ ನಡೆದ್ಬಿಟ್ಟಿತ್ತು ಆಕಿದು. ಆಮೇಲೆ ಟಿಫನ್ ಟೈಮ್ ರೀ. ನಾವು ರೈಸ್ ರಾತ್ರಿ ಜಾಸ್ತಿ ಇತ್ತು ಅಂಥೇಳಿ ಚಿತ್ರಾನ್ನ ಮಾಡ್ಕೊಂಡಿದ್ವಿ ನಾನು ಕಾವೇರಿ. ಅದಕ್ಕೆ ಮತ್ತೆ ಈಕಿಗೇನು ರೈಸ್ ಕೊಡೋದು ಬೇಡ ಅಂಥೇಳಿ, ಏನು ತಿಂತಿ ಹೇಳು ಟಿಫನ್ ಅಂದೆ. ತಮ್ಮ ಹೊರಗೆ ಹೋಗಿದ್ನಲ್ಲ, ಹೀಗಾಗಿ ಹೇಳಿದೆ ಇಡ್ಲಿ ತರಿಸ್ತೀನಿ ಅಂಥೇಳಿ. ಬೇಡ ದೋಸೆ ಬೇಕಂತಂದು ದೋಸೆ ತರಿಸ್ಕೊಂಡಾಳೆ ನೋಡ್ರಿ. ಮತ್ತು ದೋಸೆನ ಬೇಕನ್ನೋದ್ಲೆ ನಾನು ದೋಸೆ ತರಿಸ್ಕೊಟ್ಟೆ, ನೀನು ತಿನ್ನಲಿ ಪಾಪ ಅಂಥೇಳಿ. ಅದು ತಿನ್ನುವಾಗೂ ಹಾಡು, ಡಾನ್ಸು, ಆ್ಯಕ್ಟಿಂಗು ಲಘು ಲಘು ತಿನ್ನೋ ಒಳಗಳ ಅದನ್ನೇ ಹೇಳ್ತಾ ಇದ್ಲು, ಒಳ್ಳೊಳ್ಳೆ ಏನಾಗಿತ್ತು ಏನಿಲ್ಲ ಅಂಥೇಳಿ.
ಹೆಂಗೆ ಹೋದೆ, ಹೆಂಗಾತು, ಹೆಂಗಿಲ್ಲ ಅದನ್ನೇ ಒಳ್ಳೊಳ್ಳೆ ಹೇಳೋದ ಹೇಳೋದ ಮಾಡಾಕತ್ತಿದ್ಲು. ಸೊ ದೋಸೆ ಅಂದ ತಕ್ಷಣ ದೋಸೆ ಆರ್ಡ್ರ್ ಹಾಕಕ್ಕೆ ಹೋದೆ. ಆ್ಯಕ್ಚುಲಿ ತಮ್ಮ ಲೇಟ್ ಆಗ್ತಿತ್ತಂದು ಆ ನಂತರ ಮತ್ತು ಜೊಮೆಟೊಕನೇ ಆರ್ಡ್ರ್ ಹಾಕ್ಕೊಂಡ್ವಿ ನಾನು ತನು ಅಂತ ಹೇಳ್ಬೋದು ಸ್ನೇಹಿತರೆ. ಭಾಳ ದಿವಸ ಆಗಿತ್ತು ಬನ್ಸ್ ಅಂದ್ರೆ ಆಕಿಗೆ ದೋಸೆ ಆರ್ಡ್ರ್ ಹಾಕೊಂಬಂದು ಆ ಒಂದು ಹೋಟೆಲ್ ಒಳಗೆ ಬನ್ಸ್ ಸಿಗ್ತೈತೆ ಬಿಸಿದು ಅಂತ ಹೇಳಿ ಗೊತ್ತಾತ. ನನಗೆ ಬನ್ಸ್ ಫೇವ್ರೇಟ್, ಸೊ ಆರ್ಡ್ರ್ ಮಾಡಿದೆ ನಾನು. ನನಗೆ ಬನ್ಸ್, ಆಕಿಗೆ ದೋಸೆ ಅಂತ ಹೇಳಿ. ಬಟ್ ಆ ನಂತರ ಆಕೆ ಏನು ಮಾಡಿದ್ಲು, ಬನ್ಸ ಇಷ್ಟ ಆಯ್ತು ಆಕಿಗೆ. ಯಾಕಂದರೆ ದೋಸೆಗೆ ಚಟ್ನಿ ಪುಡಿ ಹಾಕ್ಬಿಟ್ಟಿದ್ರು ಅವ್ರು, ಮಸಾಲೆ ದೋಸೆ ಅಲ್ರಿ, ಸೊ ಮಸಾಲೆ ಹಾಕಿದ್ರು. ಆಮೇಲೆ ದೋಸೆನೇ ಇಷ್ಟ, ಸಾರಿ ಬನ್ಸ ಇಷ್ಟ ಆಯಿತು. ಸೊ ಬನ್ಸ ಕೊಟ್ಟೆ. ಬನ್ಸ್ ಮತ್ತು ಸಾಂಬಾರು ಹಚ್ಕೊಂಡು ಒಂದು ಅರ್ಧ ಬನ್ಸ್ ತಿಂದ್ಲು. ಸೊ ಯಾಕಂದ್ರೆ ಮತ್ತೆ ಬೆಳಗ್ಗೆನೂ ಟ್ಯಾಬ್ಲೆಟ್ ಇತ್ತು ಆಕಿದು, ಹೀಗಾಗಿ ಆಕಿಗೆ ಏನಾದರೂ ಒಟ್ಟು ತಿನ್ನಿಸ್ಲೇಬೇಕಿತ್ತು ನಾನು. ಎರಡು ಟ್ಯಾಬ್ಲೆಟ್, ಒಂದು ಹಾಫ್ ಹಾಫ್ ಎರಡು ಥರದ್ದು ಟ್ಯಾಬ್ಲೆಟ್ ಹಾಕೋದಿರ್ತೈತಿ. ಮತ್ತು ಏನಾದರೂ ಊಟ ಮಾಡಿಸಬೇಕಲ್ರಿ ಸ್ನೇಹಿತರೆ. ಹೀಗಾಗಿ ಏನು ಹೇಳ್ತಾಳೆ ಆಕಿಗೆ ಏನು ಇಷ್ಟ ಅದನ್ನು ಕೊಟ್ಟೆ. ನಮ್ಗೆ ಚಿತ್ರಾನ್ನನೂ ಐತೆ ಹೇಳಿದೆ, ಚಿತ್ರಾನ್ನನೂ ಇಟ್ಕೊಂಡಿದ್ದೆ ನಾನು. ಬಟ್ ನನಗೂ ಹೆವಿ ಆಯ್ತು, ಒಂದು ಅರ್ಧ ಬನ್ಸ್ ತಿನ್ನೋರಾಗಂದ್ರೆ ಸಿಕ್ಕಾಪಟ್ಟೆ ಹೆವಿ ಆಯ್ತು. ಬನ್ಸ್ ಗೊತ್ತಲ್ಲ ನಿಮ್ಗೆ ಹೆಂಗಿರ್ತಾವ ಅಂತ ಹೇಳಿ. ನಾನು ಅಷ್ಟೇ ಕುರ್ಮ ಹಚ್ಕೊಂಡು ಒಂದು ಅರ್ಧ ಬನ್ಸ್ ತಿಂದೆ, ಆಕೆ ಅರ್ಧ ಬನ್ಸ್ ತಿಂದ್ಲ. ದೋಸೆ ಹಂಗೆ ಪ್ಯಾಕ್ ಮಾಡಿ ಇಟ್ಟುಬಿಟ್ವಿ ಅದನ್ನು, ಮಧ್ಯಾಹ್ನ ನೋಡಿದ್ರೆ ಆಯ್ತು ಅಂತ ಹೇಳಿ. ಸೊ ಈ ರೀತಿಯಾಗಿ ಬೆಳಗಿನ ಒಂದು ಇಬ್ಬರದು ಅತ್ತಿ ಸೊಸಿದ ಟಿಫನ್ ಆಯ್ತಂತ ನೋಡಿ ಹೇಳ್ತೇನೆ ನೋಡಿರಿ. ನೀವು ಅನ್ಬೋದು ಹೊರಗಡೆದು ಕೊಡಬೇಡ್ರಿ, ಎಣ್ಣೆದು ಕೊಡಬೇಡ್ರಿ ಅಂತ ಹೇಳಿ. ನಿಮಗೆ ಗೊತ್ತನ ಐತಿ, ನಾವು ಯಾವಾಗಲೂ ಫುಡ್ ಆರ್ಡ್ರ್ ತರ್ಸಂಗೇನ ಇಲ್ಲ, ಯಾಕಂದ್ರೆ ಬೇಕಾದಂಗೆ ನಾನು ಮನ್ಯಾಗ ಮಾಡೋಕಿದ್ದೀನಿ. ಸೊ ಇವತ್ತಿನ ದಿವಸ ಏನೈತಿ, ಏನು ಸ್ಪೆಷಲ್ ಇರಲೇ ಇಲ್ಲ. ಸೊ ಈ ಟೈಮಿಗೆ ತರಿಸಿದ್ರಾಯ್ತು, ಆಕಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹೆಂಗಾದ್ರ ಮಾಡಾಕಿಗೆ ತಿನ್ಸಿದ್ರೆ ಸಾಕನ್ನೋ ಉದ್ದೇಶಕ್ಕೆ ತರಿಸಿದ್ದೆ ಸ್ನೇಹಿತರೆ. ಯಾವಾಗಾರ ಒಮ್ಮೆ ಅಂದ್ರೆ ಪರವಾಗಿಲ್ಲ ಅಂದ್ಕೊಳ್ತೀನಿ. ಸೊ ಹೀಗಾಗಿ ಆಕಿ ಸಲುವಾಗಿನ ತೊಗೊಂಡು ಬಂದು ತಿನ್ಸಿದ ಅಂತ ಹೇಳ್ಬೋದು. ಹೆಂಗಾರ ಮಾಡಿಕಿನ ಸಂಭಾಳಿಸಿ ನಾನು ಇವತ್ತು ಎಷ್ಟೊತ್ತಿದ್ರು ಅಂಟಿನುಂಡೆ ಮಾಡೋದೈತ್ರಿ. ಅದಕ್ಕೋಸ್ಕರ ಆಕಿನ ಹೆಂಗಾರ ಒಟ್ಟು ಆಕಿಗೆ ಶಾಂತಿ ಇರಿಸ್ಬೇಕು. ಆಕಿಗೆ ತಿನ್ನಿಸಿ ಉಣಿಸಿ ಆಕಿದ ಟ್ಯಾಬ್ಲೆಟ್ಸ್ ಎಲ್ಲ ಮುಗಿಸಿ ಆಕಿಗೆ ರೆಸ್ಟಿಗೆ ಬಿಟ್ಟೆ ಅಂದ್ರೆ ನನ್ನ ಕೆಲಸನ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಹೇಳಿ. ಬಟ್ ನಮ್ಮ ತನು ಪುಟಾಣಿ ಹೆಂಗಂದ್ರೆ ಒಬ್ಬಾಕಿನೂ ಎಲ್ಲಿ ಕುಂದ್ರೋಕೆಲ್ರಿ ಆಕಿ, ಆಕಿಗೆ ಜನ ಇದ್ದಲ್ಲ, ನಾವು ಎಲ್ಲಿರ್ತೀವಿ ಅಲ್ಲೇ ಇದ್ದಕ್ಕಾಕಿ. ಈಗ ಏನು ಮಾಡ್ತಾಳೋ ನೋಡ್ಬೇಕು. ನಾನು ಅಂದರ ಅಡ್ಗೆ ಮನೆ ಕೆಲಸ ಐತಿ, ಆಕಿಗಾರ ಬೆಡ್ ಮ್ಯಾಗ ಮನಗಿಸ್ಬೇಕು ನಾನು, ಏನು ಮಾಡ್ತಾಳೋ ಗೊತ್ತಿಲ್ಲ. ಮೊದಲಿಗೆ ಟಿಫನ್ ಮುಗಿಸ್ಕೋತೀವಿ ಸ್ನೇಹಿತರೆ, ಆ ನಂತರ ನಿಮ್ಗೆ ಡಿಟೇಲಾಗಿ ನಾನು ಹೇಳ್ತೀನಿ ಹೆಂಗೆ ಸುಟ್ಕೊಂಡ್ಲು, ಹೆಂಗಿಲ್ಲ, ಏನಾಯಿತು, ಎಲ್ಲೇ ಆಯಿತು ಎಲ್ಲ ನಿಮ್ಮ ಜೊತೆ ನಾನೀಗ ಮಾತಾಡ್ತೀನಂತ. ಟಿಫನ್ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಅಂಟಿನ ಉಂಡೆ ಮಾಡಿದೆ. ಅಂಟಿನ ಉಂಡೆ ಆರ್ಡ್ರ್ ಇದ್ದು ನಿನ್ನೆ ದಿವಸ ಮಾಡೋಕ್ಕಾಗಿರಲಿಲ್ಲ, ನಿಪ್ಪಟ್ಟಷ್ಟು ಮಾಡ್ಕೊಂಡಿದ್ದೆ ನೋಡಿದ್ರಿ ನೀವು. ಸೊ ಈಗ ಫಟ್ ಅಂಥೇಳಿ ಅಂಟಿನ ಉಂಡೆ ಮುಗಿಸ್ಬಿಟ್ಟೆ. ಮುಗಿಸಿ ಆದ ನಂತರ ತನಗೆ ಸ್ವಲ್ಪ ಊಟ ಮಾಡಿಸಿ, ಊಟ ಅಂದ್ರೆ ಏನು ರೀ, ಡ್ರೈ ಫ್ರೂಟ್ಸ್ ತಿನ್ಲಕ್ಕಿ ಆಕಿಗೆ ಹಾಕಿ ಒಂದಿಷ್ಟು ಡ್ರೈ ಫ್ರೂಟ್ಸನ್ನ, ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ. ಗೊತ್ತಲ್ಲ ಮೊದಲು ಆರಾಮಿಲ್ಲ, ಏನೂ ಒಲ್ಲೆ ಅಂತಾಳೆ. ಅದ್ರಾಗ ಬೆಳಗ್ಗೆನ ಟಿಫನ್ ಬನ್ಸ್.
ತಿಂದಿದ್ಲ, ಹಶುನು ಜಾಸ್ತಿ ಇರಲಿಲ್ಲ ಆಕೆಗೆ. ಐಸ್ ಕ್ರೀಮ್ ತಂದಿದ್ಲಲ್ಲ ಆಕೆಗೆ ಆರಾಮಿಲ್ಲ ದಿವ್ಸ ತಂಗಿ, ಅದನ್ನ ಇಲ್ಲೇ ತೊಗೊಂಡು ಬಂದಿದ್ಲಮ್ಮ. ನಿನ್ನೆ ರಾತ್ರಿ ಬರೋ ಮುಂದೆ ತೊಗೊಂಬಂದಿದ್ಲು, ಅದನ್ನು ಫ್ರೀಜರ್ನಾಗ ಇಟ್ಟಿದ್ದೆ, ಅದನ್ನು ಕೊಟ್ಟೆ, ಅದನ್ನು ತಿಂದ್ಲು. ಒಂದಿಷ್ಟು ಡ್ರೈ ಫ್ರೂಟ್ಸ್ ತಿಂದ್ಲು. ಆಕೆಗೆ ಈಗ ಮಲಗಿಸಿ ನಾನು, ಈಗ ಉಂಡೆ ಕೆಲಸ ಮುಗಿದಾದ ನಂತರ ಆಕೆಗೆ ತಿನ್ನಿಸಿ ಉಣಿಸಿ ಮಲಗಿಸಿ ನಾನೀಗ ಸ್ವಲ್ಪ ಮಲ್ಕೊಳ್ಳಿ ಅಂತ ಹೇಳಿ. ಈಗೇನೈತಿ, ನಾನು ಸ್ವಲ್ಪ ಕ್ಲೀನಿಂಗಿದ್ದೆಲ್ಲ ಕೆಲಸ ಮುಗಿಸ್ಕೋತೀನಿ. ಹಾಗೇನೆ ಹೇಳ್ತೀನಿ ನಿಮ್ಗೆ ಏನಾಯ್ತಪ್ಪ ಅಂತಂದು. ಏನಂದ್ರೆ ಸ್ನೇಹಿತರೆ, ಬಿಸಿನೀರು ಕಾಯಿಸ್ಲಿಕ್ಕೆ ಗೀಜರ್ ಐತಿ ಅವ್ರ ಮನೆಯೊಳಗೆ, ನನ್ನ ಮನೆಯೊಳಗೂ ಐತಿ ಗೀಝರ್, ನೋಡಿರಿ ನೀವು ತಂಗಿ ಕೊಡಿಸಿದ್ದ. ಸೊ ಅದೇ ಥರದ್ದು ತಂಗಿ ಮನೆಯೊಳಗೂ ಗೀಝರ್ ಐತಿ, ಅದೇ ಸೇಮ್ ಅವ್ರ ಮನೆಯೊಳಗೂ ಗೀಝರ್ ಐತಿ. ಅದನ್ನು ಗ್ಯಾಸ್ ಖಾಲಿ ಆಗಿತ್ತು, ಗ್ಯಾಸ್ ಗೀಝರ್ ಇರೋದು ಮೂರು ಮನೆಯೊಳಗೂ ಗ್ಯಾಸ್ ಗೀಝರ್ ಇರೋದು. ಅದ್ರದ್ದು ಗ್ಯಾಸ್ ಖಾಲಿ ಆಗಿತ್ತು. ಗ್ಯಾಸ್ ಖಾಲಿ ಆಗಿದ್ದಕ್ಕೆ ಅವ್ರು ಏನು ಮಾಡ್ತಾರೆ, ಆಲ್ಟರ್ನೇಟ್ ಒಂದು ಕಾಯಿಲ್ ಇಟ್ಕೊಂಡು ಬಿಟ್ಟಿರ್ತೀವಿ ನಾವು. ಮೂರು ಮನೆಯೊಳಗೂ ಕಾಯಿಲ್ಸ್ ಅದಾವು, ಎಲೆಕ್ಟ್ರಿಕಲ್ ಕಾಯಿಲ್ಸ್ ಬರ್ತಾವಲ್ಲ ರೀ ನೀರು ಕಾಯಿಸುವ, ಅವ ಅದಾವ, ಅವ್ರ ಮನೆಯೊಳಗೂ ಐತಿ. ಸೊ ಏನಾಯ್ತಂದ್ರೆ ಗ್ಯಾಸ್ ಖಾಲಿ ಆಗಿದ್ದಕ್ಕೆ, ಸಿಲಿಂಡ್ರ್ ಖಾಲಿ ಆಗಿದ್ದಕ್ಕೆ ಬಿಸಿನೀರು ಕಾಯಿಸ್ಲಿಕ್ಕೆ ಕಾಯಿಲ್ ಹಚ್ಚಾರ ಅವರು ಒಂದು ಬಿಂದಿಗೆ ಒಳಗೆ ಬಾತ್ರೂಮ್ನ್ಯಾಗ. ಅದ್ರೊಳಗೆ ಕಾಯಿಸ್ತಾರೆ. ಕಾಯಿಸಿ ಆದ ನಂತರ ನೀರು ಚಲೋ ತಂಗ ಕಾದಾವ್ರಿ ಅವು. ಕಾದ್ಮೇಲೆ ಕಾಯಿಲ್ ಎತ್ತಿಟ್ಟು ಬಟನ್ ಆಫ್ ಮಾಡಿ ಕಾಯಿಲ್ ಎತ್ತಿಟ್ಟಾರ. ನೀರು ಮಾತ್ರ ಸಿಕ್ಕಾಪಟ್ಟೆ ಬಿಸಿ ಆಗ್ಯಾವ, ಸುಡಾಕತ್ತಾವ ನೀರು. ಇದು ಸಂಡೇ ಮಾರ್ನಿಂಗದ್ದು ಹೇಳಾಕತ್ತೇನೆ ರೀ ನಾನು. ಅವ್ವನ ಜಳಕ ಸಲುವಾಗಿನ ಕಾಸಿದ್ದಿತ್ತು. ಆಮೇಲೆ ಏನೈತಿ, ಮಕ್ಳು ಎದ್ದಾರ. ಮಕ್ಳು ಎದ್ಗುಟ್ಲೆ ಅಂದ್ರೆ ಉಷಾ ಏನು ಮಾಡ್ಯಾಳ, ತರುಣನ ಎತ್ಕೊಂಡು ಅವನಿಗೆ ಮುಖ ತೊಳ್ಸಿದ್ರಾಯ್ತು ಅಂತ ಹೇಳಿ ಬಾತ್ರೂಮಿಗೆ ಹೋಗಾಳ. ಅವ್ವ ಅದು ಏನಂದಾರ, ಇಲ್ಲ ಭಾಳ ಥಂಡಿ ಐತಿ, ಚಳಿ ಐತಿ, ಬಿಸಿನೀರು ಹೆಂಗೂ ಕಾದಿದ್ವು ಅದಾವಲ್ಲ, ಸ್ವಲ್ಪ ಬಿಸಿನೀರು ತೊಗೊಂಡು ಇಬ್ರಿಗೇನು ಬಿಸ್ಲಿ ಬಿಸಿನೀರ್ಲೇನ ಅವ್ರಿಗೆ ಮುಖ ಅದು ತೊಳಿಸ್ಬಿಡು ಅಂತ ಅವ್ವ ಹೇಳಾಳ. ಅವ್ವ ಹೇಳುತ್ತಲೆ ಅಂದ್ರೆ ಈಕಿನೂ ಹ್ಞೂ ರೀ ಅಂತ ಉಷಾ ಅಂದಾಳ ಖರೆ. ಅವನಿಗೆ ಪ್ಯಾಂಪರ್ಸ್ ಹಾಕಿರ್ತಾರಲ್ಲ ನೈಟ್ ಮಲ್ಕೊಳ್ಳೋ ಮುಂದೆ, ಅದನ್ನೆಲ್ಲ ತೆಗ್ಯಾಕತ್ತಾಳ ಆಕಿ. ಈಕಿ ಹೋಗ್ಯಾಳ, ಈಕಿನೂ ಹೋಗ್ಬಿಟ್ಟಾಳ ಬಾತ್ರೂಮಿಗೆ. ಹೋಗಿ ನೀನು ಮುಖ ತೊಳ್ಕೊಂಬರೋಗ ಅಂತ ಅವ್ವ ಹೇಳುತ್ತಲೆ ಅಂದ್ರೆ ಈಕಿನೂ ಹೋಗ್ಯಾಳ. ಹೋಗಿ ಏನು ಮಾಡಕ್ಕೆ ಹೋಗ್ಯಾಳೋ ಏನೋ, ಅದು ಬಿಂದ್ಗಿ ಬಡ್ದು ಬಿಟ್ಟೈತಿ. ಬಡ್ದು ಏನೈತಿ, ಸ್ವಲ್ಪ ಒಪ್ಪಾರಿಯಾಗಿ ನೀರು ಆಕೆ ಅಲ್ಲೇ ನಿಂತಾಳ್ರಿ. ಕ ತನುನ ಬಡ್ಸಾಳ ಆ್ಯಕ್ಚುಲಿ, ಅದನ್ನು ಏನು ಮಾಡಕ್ಕೆ ಹೋಗಿದ್ಲೋ ಗೊತ್ತಿಲ್ಲ, ಬಡಿಸ್ಬಿಟ್ಟಾಳ. ನೀರು ಬಿದ್ದುಬಿಟ್ಟಾವು, ಸುಡು ಸುಡು ನೀರು. ಕಾಯಿಲ್ ಹೆಂಗಂದ್ರೆ ಮ್ಯಾಲೆ ಸಿಕ್ಕಾಪಟ್ಟಿ ಬಿಸಿ ಇರ್ತಾವ್ರಿ, ಕೆಳಗೆ ಅಷ್ಟೊಂದು ಇನ್ನೂ ಕಾದಿರಂಗಿಲ್ಲ ಖರೆ, ಆದ್ರೆ ಬೆಳಗ್ಗೆ ಮೇಲ್ಗಡೆ ಮಾತ್ರ ಸಿಕ್ಕಾಪಟ್ಟಿ ಬಿಸಿ ಕುದೀತಿರ್ತಾವೆ ನೀರವು, ಆ ಥರ ಇರ್ತಾವೆ. ಹಂಗೆ ನೀರು ಬಿದ್ದುಬಿಟ್ಟಾವಲ್ರಿ. ಕಾಲಂತೂ ಬಲಗಾಲ ಭಾಳ ಗುಳ್ಳೆದ್ಬಿಟ್ಟಾವು, ಬಲಗಾಲನ ಭಾಳ ಸುಟ್ಟೈತೆ ನೋಡ್ರಿ. ಕೈಗೆ ಒಂದು ಸ್ವಲ್ಪ ಆಗೈತಿ, ಬಟ್ ಕಾಲು ಭಾಳ ಅಂದ್ರೆ ಭಾಳ ಆಗೈತಿ. ಅದು ಸುಡು ನೀರು ಬಿದ್ವಲ್ರಿ, ಬಿದ್ದು ಉಟ್ಲೆ ಅಂದ್ರೆ ಆಕಿ ಎಕ್ದಮ್ಸಿ ಅಳ್ಕೋತ ಚೀರಾಡ್ಕೋತ ಬಾತ್ರೂಮಿಂದ ಹೊರಗೆ ಬಂದ್ಲ. ಇವ್ರು ಅಂದ್ರೆ ಎಕ್ದಮ್ಸಿ ಗೊತ್ತಾಗಂಗಿಲ್ಲ ಅಲ್ರಿ ಏನಾಗ್ಯದ ಅನ್ನೋದು. ಇರ್ಬಿ ಗಿರ್ಬಿ ಕಡ್ದಿರ್ಬೋದು, ಏನು ಮಾಡ್ಕೊಂಡು ಏನು ಕಾಲು ಎಡವಿದ್ವು ಏನಾಯ್ತು ಅಂಥೇಳಿ ಇವರೆಲ್ಲ ಇದನ್ನು ಮಾಡತ್ತಾರ. ಆಕಿಗೆ ಸಿಕ್ಕಾಪಟ್ಟಿ ಅದು ಇದಾಗಿಬಿಟ್ಟೈತ್ರಿ. ಅದು ಒಂದೇ ಸಮನ ಹಂಗೆ ಒಂದೇ ಸಮನ ಅಳಾಕತ್ಬಿಟ್ಟಾಳ, ಚೀರಾಡಕತ್ಬಿಟ್ಟಾಳ. ಆಮೇಲೆ ಮತ್ತು ಉಷಾನು ಅಶೋಕ ಹೊರಗೆ ಬಂದು, ಇಲ್ಲ ಸ್ವಲ್ಪ ನೀರು ಇದಾದು ರೀ, ಅದೇನಾರ ಆಗಿರ್ಬೇಕು ರೀ ಅನ್ನೋತ್ಲಂದ್ರೆ ಅದು ಗುಳಿ ಎಳಕ್ಕೆ ಸ್ಟಾರ್ಟ್ ಆಗಿಬಿಟ್ಟವ್ರಿ ಸ್ನೇಹಿತರಿಕಿಗೆ. ಬಟ್ ಇಷ್ಟು ತ್ರಾಸು ಮಾಡ್ಕೊಂಡಾಳಂತ್ರಿ, ಭಾಳ ಅಂದ್ರೆ ಭಾಳ ತ್ರಾಸು ಮಾಡ್ಕೊಂಡಾಳ.
ನಾನು ಅದೇ ಹೇಳಿದ್ನಲ್ಲ, ಜಸ್ಟ್ ವಿಡಿಯೋ ಕಾಲ್ ಮಾಡಿ ಅಳೋದು ನೋಡ್ರೆ ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ. ಹಂಗನ ಮನ್ಯಾಗ ಎಲ್ಲರೂ ಹತ್ತು ಬಿಟ್ಟಾರಂತ. ಸಣ್ಣಕ್ಕೆಲ್ರಿ ಭಾಳ ಅಂದ್ರೆ ಭಾಳ ಇದಾಗೈತಿ ಅದು ಕಾಲಿಗೆ, ಭಾಳ ತ್ರಾಸ ಮಾಡ್ಕೊಂಡಾಳ ಆಕಿ. ತ್ರಾಸ ನೋಡಿ ಎಲ್ಲರೂ ಲಿಟ್ರಲಿ ತಮ್ಮ, ಅವ್ವ, ಅಪ್ಪ ಅವರಿಬ್ಬರು ಅವುಗಳ ಸಂಡೆ ಆದ್ರಿಂದ ಪೂಜಾನ ಮನ್ಯಾಗ ಅದಾಳ. ಅವರು ಎಲ್ಲರೂ ಒಂದು ಎಲ್ಲರೂ ಹತ್ತು ಬಿಟ್ಟಾರ. ಮಧ್ಯಾಹ್ನ ಮಟ ನನಗದ ಹೇಳಿದ್ನಲ್ರಿ ನಾಷ್ಟನೂ ಹೋಗಲಿಲ್ಲ ಅಂತ ಹೇಳಿ, ಅಲ್ಲೇನೂ ಹಂಗಾಗೈತೆ ಅವಸ್ಥೆ. ಯಾಕಂದ್ರೆ ಬೆಳಗ್ಗೆನೇ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಟೈಮಿಗೆ ಆಗಿದ್ರಿ ಇದು. ಕಾವೇರಿನೋ ಹೋಗ್ತಾಳಲ್ರಿ, ಅದ ಟೈಮಿಗೆ ಆಗಿದ್ರಿ ಇದು. ನನ್ನ ಮಗಳು ಹೋದ್ ನೋಡ್ರಿ, ಟ್ಯೂಷನಿಗೆ ಹೊಂಟಾಳ ಅಂತ ಹೇಳಿದ್ನೆಲ್ಲ ನಾನು. ಆಕಿ ಹೋಗಿ ಅವ್ರ ಮನೆ ರೀಚ್ ಆಗೋಕಂದ್ರೆ ಈಕಿ ಅಷ್ಟೊತ್ತಿಗೆ ನೀರು ಚಲ್ಕೊಂಡ್ಬಿಟ್ಟಿದ್ಲು. ಅಷ್ಟೊತ್ತಿಗೆ ನೋಡ್ರಿ ಅದು ಅವರು ಮಧ್ಯಾಹ್ನ ಮಾಡ್ಯಾರಂತ ನೋಡ್ರಿ ಒಮ್ಮೆ ನಾಷ್ಟ ಅವಲಕ್ಕಿ ತೊಯ್ಸಿಟ್ಟಿದ್ದು ಹಂಗೈತಂತ, ಅವಾಗ ಅವಲಕ್ಕಿ ಹಚ್ಕೊಂಡು ತಿಂದಾರಂತ. ಸೊ ಈ ರೀತಿಯಾಗಿ ಎಷ್ಟು ಕೇರ್ಫುಲ್ ಆಗಿದ್ರು ಮನೆಯೊಳಗೆ ಕಡಿಮೆನ ಅಂತ ಹೇಳ್ಬೋದು ನೋಡ್ರಿ ಮಕ್ಳಿದ್ದು ಮನೆಯೊಳಗೆ. ಸೊ ಹೀಗಾಗಿ ಸ್ನೇಹಿತರೆ, ನಾನಂತೂ ಎಷ್ಟು ಸಲ ಹೇಳ್ತಾನೆ ಇರ್ತೀನಿ ಅವರಿಗೆ, ಹುಷಾರಾಗಿರಿ. ಈಗ ಅವನಂತೂ ಸಿಕ್ಕಾಪಟ್ಟೆ ಓಡಾಡಕತ್ಬಿಟ್ಟಾನ, ಕಾಲು ಬಂದವು, ಒಂದು ಕಡೆ ನಿಂದ್ರಂಗಿಲ್ಲ. ಅದಕ್ಕೆ ನಾನಂತೂ ಬಂದಾಗ ಒಮ್ಮೆ ಹೇಳ್ತೇನೆ ರೀ, ಕಾಯಿಲ್ ಹಚ್ಚಿರ್ತೀರಿ, ಹುಷಾರಾಗಿರಿ, ಬಾತ್ರೂಮ್ ಲಾಕ್ ಮಾಡಿರಿ, ಮತ್ತು ಹೊರಗಡೆನೂ ಮೆಟ್ಕಟ್ಟಿಗೆ ಹೋಗ್ತಾನೆ, ಮುಂದನ ರೋಡ್ ಐತಿ, ಮತ್ತು ಲೈಟಿನ ಕಂಬನೂ ಐತಿ, ಮಳೆ ಇರೋದ್ರಿಂದ ಲೈಟಿಂದ ಲೈಟಿಂದನೂ ತೊಂದರೆನ, ಸೊ ಭಾಳ ಕೇರ್ಫುಲ್ ಆಗಿರ್ರಿ ಅಂತ ಹೇಳಿ. ಎಲ್ಲರೂ ಇರ್ತಾರ್ರಿ, ಅದ್ರಾಗ ಸಂಡೇ ನೋಡ್ರಿ ಎಲ್ಲರೂ ಅದಾರ್ರಿ ಮನ್ಯಾಗ, ಎಲ್ಲರೂ ಇದ್ದನು ಆ ಥರ ಆಗಿ ಹೋಯ್ತ್ರಿ. ಟೈಮ್ ಸರಿ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಭಾಳ ಅಂದ್ರೆ ಸಣ್ಣ ಮಕ್ಕಳಲ್ರಿ, ಭಾಳ ತ್ರಾಸ ಮಾಡ್ಕೊಂಡ್ರಿ ಸ್ನೇಹಿತರೆ. ಆ ನಂತರ ಏನೈತಿ, ಮಲಾಮ ಅಂದ್ರೆ ಬರ್ನರದ ಅವೇನು ಇರ್ತಾವಲ್ರಿ, ಅದನ್ನೆಲ್ಲ ತಂದು ಮಲಾಮದು ಹಚ್ಚಿದ್ರು. ಹಚ್ಚಿಂದ್ರೂ ಅದು ಉರಿ ರೀ, ಉರಿ ಭಾಳ ಇರ್ತದಲ್ಲ, ಭಾಳ ತ್ರಾಸ ಮಾಡ್ಕೊಂಡ್ಲಕ್ಕಿ. ಆಮೇಲೆ ತಂಗಿ ಬಂದು ತಂಗಿ ಬಂದು ಸ್ವಲ್ಪ ಎಲ್ಲ ಹಚ್ಚಿದ್ರು. ಹೇಳಿದ್ನಲ್ಲ ನಿಮ್ಗೆ ಏನು ತಿನ್ನಲಿಲ್ಲ ಉಣ್ಲಿಲ್ಲ ಹಾಗೆ ಅಂತ ಹೇಳಿ. ಆ ನಂತರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಸಂಡೇ ಆದ್ದರಿಂದ ಸಿವಿಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಹೋಗಿಂದ ಪಾಪ ಮತ್ತವರೆಲ್ಲ ನೀಟಾಗಿ ಡ್ರೆಸ್ಸಿಂಗ್ ಅದು ಮಾಡಿ ಆದಮೇಲೆ ಆಕೆಗೆ ಸ್ವಲ್ಪ ಸಮಾಧಾನ ಆಯಿತು. ಆಯಿಂಟ್ಮೆಂಟ್ ಅದು ಹಾಕಿ ಎಲ್ಲ ಇದನ್ನು ಮಾಡಿದರು. ಅವಾಗ ಸ್ವಲ್ಪ ಮಾತಾಡಕತ್ಲ ರೀ, ಅಲ್ಲಿವರೆಗೆ ಬರೀ ಅಳೋದನ್ನ ಮಾಡ್ಯಾಳ. ತೋರಿಸಿದ್ನೆಲ್ಲ ನಿಮ್ಗೆ ಕಣ್ಣು ಹೆಂಗಾಗಿದ್ವು ಅಂತ ಹೇಳಿ, ಹತ್ತು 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 ಅಂಥೇಳಿ. ಮತ್ತು ಹಾಸ್ಪಿಟ್ಲಿಂದ ಬಂದಾದ ನಂತರ ಅಂತರೂ ಸೀದಾ ಮನೆಗೆ ಕರ್ಕೊಂಡು ಹೋಗಿದ್ಲ ತಂಗಿ. ಬೇಡ ಬೇಡ ಬಾ ನೀನು ಅಲ್ಲೇ ಬಾ ನೀನು ಅಂತ ಹೇಳಿ ಅಲ್ಲೇನೇ ಇದ್ಲ, ರಾತ್ರಿವರೆಗೇನು ಅಲ್ಲೇ ಇದ್ಲು ರೀ ಸಂಡೇ. ಆಮೇಲೆ ಕಾಲ್ ಮಾಡಿದ್ವಿ ನಾವು. ನಾವು ಕಾಲ್ ಮಾಡತ್ಲೆ ಅಂದ್ರೆ ಪದ್ಧತಿ ಮನೆಗೆ ಹೋಗ್ತೀನಿ, ಪದ್ಧತಿ ಮನೆಗೆ ಹೋಗ್ತೀನಿ ಒಂದೇ ಹಠ ಮಾಡಕತ್ಲು. ಈಗ ರಾತ್ರಿ ಬಂದು ಏನು ಮಾಡ್ತೀವ, ಬೆಳಗ್ಗೆ ಬರೀ ಅಂತಿ, ಬೆಳಗ್ಗೆ ಎಲ್ಲರೂ ಡ್ಯೂಟಿಗೆ ಹೋಗ್ತಾರೆ, ಇಲ್ಲೇ ಬರ್ಬೇಕು ನೀನು ಅಂದ್ರೂ ಕೇಳಲಿಲ್ಲ. ಇಲ್ಲ ನಾನು ಈಗ ಹೋಗ್ತೀನಿ, ಅತ್ತೆ ಮನೆಗೆ ಈಗ ಹೋಗ್ತೀನಿ ಅಂದಿದ್ದಕ್ಕೆ ಮತ್ತು ಮಾಮ ತಂದು ಬಿಟ್ಟು ಹೋಗಿದ್ರಕಿಗೆ. ಸೊ ಸಂಡೇ ಸಾ ರಾತ್ರಿನೇ ಇಲ್ಲಿಗೆ ಬಂದಿದ್ಲು. ಆಮೇಲೆ ನೋಡಿದ್ರಲ್ಲ ಸ್ವಲ್ಪ ಆರಾಮ ಅನ್ಸತ್ತಲ್ಲ, ಆಟಕ್ಕೆ ಬಿದ್ದಿದ್ಲು. ಸುಮ್ ಕುಂದ್ರು ಅಂತ ಹುಡುಗಿನ ಅಲ್ರಿ ಆಕಿ. ಆ ಹಾಡೋದು, ಕುಣಿಯೋದು, ಒಬ್ಬೊಬ್ಬಕ್ಕೆ ಮಾತಾಡೋದು, ಒಬ್ರು ನಾವೇನಾರ ಯಾವಾಗಾರ ಮಾತಾಡಿದ್ದು ಒಬ್ರೊಬ್ರು ಮಾತಾಡ್ಕೊಂಡಿರ್ತೀವ್ರಿ, ಅದನ್ನ ಮಾತಾಡೋದು, ಆ್ಯಕ್ಟಿಂಗ್ ಮಾಡೋದು, ಒಟ್ಟು ಅದ್ರೊಳಗನೆ ಇರ್ತಾಳೆ. ಮತ್ತು ಬೆಳಗ್ಗೆ ಸ್ವಲ್ಪ ಟಿಫನ್ ಗಿಫನ್ ಎಲ್ಲ ನೋಡಿದ್ರೆಲ್ಲ ಮಾಡಿಸಿದೆ, ಎಲ್ಲ ಆಯಿತು. ಸೊ ಇಷ್ಟೊಂದು ಆಯ್ತು ನೋಡ್ರಿ.
ಭಾಳ ಅಂದ್ರೆ ಭಾಳ ಬೇಜಾರಾತದ ಒಂದು ಟೈಮ್. ಇನ್ನೂ ಕಾಯಿಲ್ ಎತ್ತಿಟ್ಟಿದ್ರು, ಆಫ್ ಮಾಡಿದ್ರು, ಆನ ಇತ್ತಂದ್ರೆ ಇನ್ನೂ ದೊಡ್ಡ ಅನಾಹುತನ ಆಗೋದು. ಅಕಸ್ಮಾತ್ ಬಿಂದಿಗೆನ ಫುಲ್ ಉಳ್ಳಿತ್ತಂದ್ರೂ ಉಷಾನ್ ಕಾಲನು ಸಂಪೂರ್ಣ ಸುಟ್ಟು ಹೋಗೋವ. ಈ ರೀತಿ ಎಲ್ಲ ಆಗೋದು ಸ್ವಲ್ಪ ಪ್ರಮಾಣದೊಳಗನ ಆಗೈತಿ, ದೇವ್ರ ಕಾದಾನ ಅಂತ ಹೇಳ್ಬೋದು ಸ್ನೇಹಿತರೆ. ಸಂಡೇ ಒಂದು ದಿವಸ ಇಷ್ಟೆಲ್ಲ ಆಯ್ತು ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ನಾನು ಒಂಚೂರು ರೆಸ್ಟ್ ಮಾಡ್ತೀನಿ ಈಗ. ಮಳೆ ಅಂತೂ ಒಟ್ಟ ಬಿಡವಲ್ತ್ರಿ. ಮಳೆ ಅಂದ್ರೆ ಇಷ್ಟು ಮೂರು ದಿನ ಆಯ್ತು ರೀ ಬಟ್ಟೆ ಒಣಗಿ ಹಾಕಿ ಹೊರಗಡೆ, ಒಂಚೂರು ಆರಿಲ್ಲ. ಹೆಂಗೆ ಒಣಗಿ ಹಾಕಿ ಹಂಗನ ಅದಾವ. ಯಾಕಂದ್ರೆ ಮಳೆನ ಬಿಡಾಕತ್ತಿಲ್ರಿ, ಕಂಟಿನ್ಯೂಸ್ ಆಗಿ ಸಣ್ಣಗೆ ಕಂಟಿನ್ಯೂಸ್ ಆಗಿ ಐತೆ ಐತಿ. ಇದರಿಂದ ತಂಪು ಥಂಡಿ ಅಂತೀವಿ ನಮ್ಮ ಕಡೆ, ಚಳಿ ಅಂದ್ರೆ ಚಳಿ ಐತಿ. ಸೊ ಹೀಗಾಗಿ ಆಕಿಗೆ ಬೆಚ್ಚಗೆ ಮನಗಿಸ್ಬಿಟ್ಟಿನಿ ಬೆಡ್ ಮೇಲೆ ಮಲ್ಕೊಂಡಿದ್ದಾಳೆ, ನಿದ್ದತ್ತೈತಿ ಈಗ. ಅಲ್ಲಿ ಮಟನೂ ನಾ ಎಲ್ಲಿರ್ತೀನಿ ಅಲ್ಲೇ ಆಕಿನ ಹೊತ್ಕೊಂಡು ಅಡ್ಡಾಡೋದನ ಆಗಿತ್ತು, ಇರಂಗಿಲ್ಲ ರೀ ಒಬ್ಬೊಬ್ಬಕ್ಕೆ. ಹಿಂಗಾಗಿ ಈಗ ಮಲಗಿಸೇನಿ ನಾನು. ಒಂಚೂರು ಇನ್ನೊಂಚೂರು ಅಡುಗೆ ಮನೆಯೆಲ್ಲ ಈಗ ಉಂಡಿ ಅದು ಮಾಡೇನಲ್ಲ, ಇನ್ನೊಂಚೂರು ಎಲ್ಲ ಕ್ಲೀನ್ ಮಾಡಿಕೊಂಡು ರೆಸ್ಟ್ ಮಾಡಿ ಮತ್ತು ನಿಮ್ಗೆ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಅಂಟಿನ ಉಂಡೆ ಮಾಡಿದೆ ನಾನು. ಸೊ ಎಲ್ಲ ರೆಡಿ ಮಾಡಿ, ಅಂದ್ರೆ ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಸುಮಾರು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಈಗ ಸಾಯಂಕಾಲ ನೋಡಿರಿ, ಈಗೇನೈತಿ ಆರಿದ ಮೇಲೆ ಇವನ್ನೆಲ್ಲನೂ ಪ್ಯಾಕ್ ಮಾಡಿ ಇಟ್ಟೀನಿ. ಸೊ ಇವತ್ತೇನು ಕೊರಿಯರ್ ಕಳಿಸ್ತಾ ಇಲ್ಲ, ನಾಳೆ ಕಳಿಸ್ತೀನಿ. Because ತಮ್ಮ ಇಲ್ಲ ಇವತ್ತು, ಮತ್ತು ತನು ಪುಟಾಣಿನೂ ಅದಾಳ, ನಾನು ಆಕಿನ ಬಿಟ್ಟು ಹೋಗೋಕ್ಕೂ ಬರೋಂಗಿಲ್ಲ. ಬಾಡಿಗೆ ಹೋಗಿದ್ದಾನೆ ತಮ್ಮ, ಅದಕ್ಕೋಸ್ಕರ ನಾಳೆ ದಿವಸ ಕಳಿಸ್ತೀನಿ ಇವನ್ನೆಲ್ಲನೂ. ಸೊ ಈಗ ಆರಿದ್ವಲ್ರಿ, ಹೀಗಾಗಿ ಪ್ಯಾಕ್ ಮಾಡಿ ಇಟ್ಬಿಟ್ಟೆ. ಸೊ ಇವೆಲ್ಲ ಆರ್ಡ್ರ್ ಇದ್ದಿದ್ವ ನೋಡಿರಿ. ಮತ್ತು ಒಬ್ಬರು ಸ್ಪೆಷಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಮಕ್ಕಳ ಸಲುವಾಗಿ ತರ್ಸಾಕತ್ತಾರಂತವ್ರು ಅಂಟಿನ ಉಂಡೆ. ಅದಕ್ಕೆ ಸ್ವಲ್ಪ ಸಣ್ಣ ಸೈಜ್ ಮಾಡಿರಿ, ದೊಡ್ಡ ಆದ್ರೆ ಪೂರ ತಿನ್ನಂಗಿಲ್ಲ ಮಕ್ಕಳು, ಸೊ ವೇಸ್ಟ್ ಆಗ್ತಾವು, ಸ್ವಲ್ಪ ಅದ್ರಾಗ ಸಣ್ಣ ಮಾಡಿಕೊಡ್ರಿ ಅಂತ. ಸೊ ಅವ್ರಿಗೆ ಏನೈತಲ್ಲ ಒಂದು ಕೆ ಜಿ ಸಣ್ಣ ಸ್ವಲ್ಪ ಸೈಜ್ ಇನ್ನೂ ಕೂಡ ಸಣ್ಣ ಮಾಡಿ ನೋಡಿರಿ. ಅದಕ್ಕೆ ಅದನ್ನು ಸಪ್ರೇಟಾಗಿ ಎತ್ತಿಟ್ಟೀನಿ. ಮತ್ತು ರೆಡಿ ಮಾಡ್ಬೇಕಂತ ಎಲ್ಲನೂ ಇಟ್ಕೊಂಡಿದ್ದೆ ಕೊರಿಯರಿಗೆ, ನೋಡ್ತಾ ಇರ್ಬೋದು ಬಾಕ್ಸಸ್. ಬಟ್ ತಮ್ಮ ಹೊರಗಡೆ ಹೋಗಿದ್ದಾನ, ಪರವಾಗಿಲ್ಲ. ಈಗೇನೈತಿ ಮತ್ತು ಬದಾಮ್ ಪುರಿನೂ ಮಾಡಿದ್ನಲ್ರಿ, ಬದಾಮ್ ಪುರಿ ಆರ್ಡ್ರ್ ಐತಿ, ಅದನ್ನು ಕೂಡ ತೂಕ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲೇ. ಸೊ ಎಲ್ಲನೂ ಕೂಡ ಇಟ್ಟಿದ್ದೆ ಇಲ್ಲೇ. ಬಟ್ ಈಗೇನೈತಿ ಎಲ್ಲನೂ ಒಳಗಿಡ್ಬೇಕು ಇವನ್ನ. ನಾಳೆ ಪ್ಯಾಕ್ ಮಾಡಿ ನಾಳೆ ಈವ್ನಿಂಗ್ ಕೊರಿಯರ್ ಮಾಡ್ತೀನಿ ನೋಡಿರಿ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರ ಸ್ನೇಹಿತರೆ ನೋಡಿರಲ್ಲ ಸ್ನೇಹಿತರೆ, ಕೊರಿಯರ್ ಅಂತೂ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದೆ. ಫಟ್ ಅಂತೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ರೆ ಆಯ್ತು ಅಂತ ಹೇಳಿ. ಬಟ್ ಮಧ್ಯಾಹ್ನ ಮೇಲೆ ತಮ್ಮ ಬಾಡಿಗೆ ಹೋಗ್ಯಾನ, ಹುಬ್ಳಿಗೆ ಹೋಗ್ಯಾನ. ಬಟ್ ಮಧ್ಯಾಹ್ನ ಮೇಲೆ ಹೋಗ್ಯಾನ, ಇನ್ನು ಲೇಟ್ ಆಗ್ತೈತಂತ. ಅಂದ್ರೆ ಒಂದು ಬರ್ತ್ಡೇ ಪಾರ್ಟಿ ಸಲುವಾಗಿ ಹೋಗ್ಯಾರ ಅವ್ರು, ಕಸ್ಟಮರ್ ಅಥವಾ ಪ್ಯಾಸೆಂಜರ್ ಅನ್ಬೋದು. ಸೊ ಹೀಗಾಗಿ ಲೇಟ್ ಆಕೈತೆ ತಗೋ ನಂದು ಇವತ್ತಂದ. ಅದಕ್ಕೆ ಆಯ್ತು ತಗೋಪ್ಪ ನೀನು ನಾಳೆನೇ ಕಳಿಸ್ಬಿಡ್ತೀನಿ, ಯಾಕಂದ್ರೆ ಒಂದೆರಡು ಇವತ್ತು ಒಂದೆರಡು ನಾಳೆ ಕಳಿಸ್ಬೇಕು ಅನ್ಕೊಂಡಿದ್ದೆ ರೀ ನಾನು. ಅಂದ್ರೆ ಮಸಾಲೆ ಖಾರ ಹೇಳಿದರು, ಮಸಾಲೆ ಖಾರನೂ ಮಾಡೋದಿತ್ತು ನಾನು, ಅದಕ್ಕೋಸ್ಕರ ನಾಳೆ ಕಳಿಸಿದ್ರ ಅಂತ ಅಂದ್ಕೊಂಡಿದ್ದೆ.
ಪರವಾಗಿಲ್ಲ, ಮತ್ತು ಏನು ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಈಗ ನೋಡಿದ್ರಿ ಉಂಡೆ ಅದು ಎಲ್ಲ ಪ್ಯಾಕ್ ಮಾಡಿದೆ, ಉಂಡೆ ಅಂತೂ ರೆಡಿ ಆಗ್ಯಾವ. ಇನ್ನು ಎಲ್ಲನೂ ಈಗ ಎತ್ತಿಡ್ತೀನಿ. ನಾಳೆ ಏನೈತಿ ಉಳ್ದಿದ್ದು ಇನ್ನೊಂದು ಸ್ವಲ್ಪ ಏನೋ ಉಳ್ದಾವ ಅದನ್ನೆಲ್ಲ ಮಾಡಿ ಒಬ್ಬರು ಶೇಂಗಾ ಹೋಳ್ಗೆ ಹೇಳ್ಯಾರ, ಶೇಂಗಾ ಹೋಳ್ಗೆ ಮಾಡಬೇಕು, ಚಕ್ಲಿ ಮಾಡಬೇಕು. ಚಕ್ಲಿ ಇಲ್ಲ, ಅವನು ಚಕ್ಲಿನೂ ಮಾಡಬೇಕು ನಾಳೆ ದಿವಸ. ನೋಡೋಣ ಏನೆಲ್ಲ ಆಕೈತೆ ಅಂತೇಳಿ ನಾಳೆ ದಿವಸ. ಸೊ ಈಗಂತೂ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಸಿಗ್ತೀನಂತ ನಿಮ್ಗೆ ಮತ್ತೊಂದು ವ್ಲಾಗೊಂದಿಗೆ. ಸೊ ನೀವಂತೂ ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ, ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.